ಓಂ ಶಾಂತಿ. ಆತ್ಮೀಯ ಆತ್ಮಕ್ಕೆ ಸ್ವಾಗತ. ಆರಾಮವಾಗಿ ಕುಳಿತುಕೊಳ್ಳಿ ಮತ್ತು ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ. ಆಳವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರನ್ನು ಬಿಡಿ. ಮತ್ತೆ ಶಾಂತವಾಗಿ ಉಸಿರಾಡಿ ಮತ್ತು ಎಲ್ಲಾ ಉದ್ವೇಗವನ್ನು ಹೊರಹಾಕಿ. ನನ್ನೊಂದಿಗೆ ಸದ್ದಿಲ್ಲದೆ ಪುನರಾವರ್ತಿಸಿ. ನಾನು ಆತ್ಮ. ನಾನು ಶಿವ ತಂದೆಯ ಪ್ರೀತಿಯ ಮಗು. ನಾನು ದೈವಿಕ ಜ್ಞಾನವನ್ನು ಪಡೆಯಲು ನನ್ನ ಹೃದಯ ಮತ್ತು ಮನಸ್ಸನ್ನು ತೆರೆಯುತ್ತೇನೆ. ನನ್ನ ಉದ್ದೇಶ ಶುದ್ಧವಾಗಿದೆ, ನನ್ನನ್ನು ಪರಿವರ್ತಿಸುವುದು ಮತ್ತು ಉನ್ನತೀಕರಿಸುವುದು. ಶಾಂತಿಯಲ್ಲಿ ಆಳವಾಗಿ ನೆಲೆಗೊಳ್ಳುವಂತೆ ಭಾವಿಸಿ. ಅಧ್ಯಯನದ ಮಹತ್ವಕ್ಕೆ ನಿಧಾನವಾಗಿ ನಿಮ್ಮ ಗಮನವನ್ನು ತನ್ನಿ. ಈಗ ಮುರಳಿ ಜೂನ್ ಏಳು, ಎರಡು ಸಾವಿರ ಇಪ್ಪತ್ತೈದರ ಪ್ರಮುಖ ಅಂಶಗಳನ್ನು ಕೇಳೋಣ. ಪರಮಪಿತನನ್ನು ನೆನಪಿಸಿಕೊಳ್ಳುವ ಮೂಲಕ ನಮ್ಮ ಆತ್ಮವು ಶುದ್ಧವಾದಾಗ ನಾವು ಈ ದೇಹವನ್ನು ಬಿಟ್ಟು ಅವರೊಂದಿಗೆ ಆತ್ಮ ಲೋಕಕ್ಕೆ ಹಿಂತಿರುಗುತ್ತೇವೆ. ಜಗತ್ತಿನ ಹೆಚ್ಚಿನ ಜನರು ದೇಹಪ್ರಜ್ಞೆಯುಳ್ಳವರು. ಅವರು ಆತ್ಮಗಳು ಎಂಬುದನ್ನು ಮರೆತಿದ್ದಾರೆ ಮತ್ತು ಶಿವ ಬಾಬಾವರು ಯಾರೆಂಬುದನ್ನು ಸಹ ಮರೆತಿದ್ದಾರೆ. ನಾವು ಆತ್ಮಗಳು ಬೆಳಕಿನ ಸಣ್ಣ ಬಿಂದುಗಳು ಮತ್ತು ಅವರು ಕೂಡ ಬೆಳಕಿನ ಬಿಂದು ಎಂದು ಶಿವ ಬಾಬಾವರು ನಮಗೆ ವಿವರಿಸುತ್ತಾರೆ. ಪ್ರತಿಯೊಂದು ಆತ್ಮವು ಈ ಲೋಕ ನಾಟಕದಲ್ಲಿ ತನ್ನ ಎಲ್ಲಾ ಎಂಬತ್ನಾಲ್ಕು ಜನ್ಮಗಳ ದಾಖಲೆಯನ್ನು ತನ್ನೊಳಗೆ ಹೊಂದಿದೆ. ಆಧ್ಯಾತ್ಮಿಕ ಜ್ಞಾನದ ಮೊದಲ ಪಾಠವೆಂದರೆ ನಾನು ಆತ್ಮ, ಈ ದೇಹವಲ್ಲ ಎಂದು ನೆನಪಿಟ್ಟುಕೊಳ್ಳುವುದು. ನಾವು ಆತ್ಮಗಳು ಎಂದು ಅರ್ಥ ಮಾಡಿಕೊಳ್ಳದ ಹೊರತು ನಮ್ಮ ತಂದೆಯಾದ ಪರಮಾತ್ಮನನ್ನು ನಿಜವಾಗಿಯೂ ಗುರುತಿಸಲು ಅಥವಾ ಸಂಪರ್ಕಿಸಲು ಸಾಧ್ಯವಿಲ್ಲ. ಪೂಜೆಯ ಕಾಲ ಚಕ್ರ ಆರಂಭವಾದುದು ಅಶುದ್ಧತೆ ಬಂದ ಬಳಿಕ.
ನಾವು ದೈವಿಕರಾದಾಗ ನಾವು ಪೂಜಾರ್ಹರಾಗಿದ್ದೆವು. ರಾವಣನ ರಾಜ್ಯದಲ್ಲಿ ನಾವು ಪೂಜಿತರಿಂದ ಪೂಜಾರಿಯವರಾಗಿದ್ದೇವೆ. ಈಗ ಶಿವ ತಂದೆಯು ನಮ್ಮನ್ನು ಈ ಕುರುಡು ನಂಬಿಕೆ ಮಾರ್ಗದಿಂದ ತೆಗೆದುಹಾಕಲು ಬಂದಿದ್ದಾರೆ. ಅವರು ನಮ್ಮನ್ನು ಮತ್ತೆ ದೈವಿಕರನ್ನಾಗಿ ಮಾಡುತ್ತಿದ್ದಾರೆ. ಶಿವ ತಂದೆ ಮಾತ್ರ ನಮ್ಮನ್ನು ಶುದ್ಧೀಕರಿಸಬಲ್ಲವರು. ಅವರನ್ನು ನೆನಪಿಸಿಕೊಳ್ಳುವ ಮೂಲಕ ನಾವು ನಮ್ಮ ಎಲ್ಲಾ ಪಾಪಗಳನ್ನು ಶುದ್ಧೀಕರಿಸುತ್ತೇವೆ ಮತ್ತು ಶುದ್ಧ ಆತ್ಮಗಳಾಗುತ್ತೇವೆ. ಯಾವುದೇ ಧರ್ಮಗ್ರಂಥ ಅಥವಾ ಧಾರ್ಮಿಕ ಆಚರಣೆಯು ಆತ್ಮ ಮತ್ತು ಶಿವ ಬಾಬಾರ ಸಂಪೂರ್ಣ ಜ್ಞಾನವನ್ನು ನೀಡಲು ಸಾಧ್ಯವಿಲ್ಲ. ಈ ಜ್ಞಾನವನ್ನು ತಂದೆಯು ಸ್ವತಃ ನೀಡುತ್ತಾರೆ. ತಂದೆಯು ಒಮ್ಮೆ ಮಾತ್ರ ಬರುತ್ತಾರೆ, ಸಂಗಮಯುಗದಲ್ಲಿ ಹಳೆಯ ಪ್ರಪಂಚದ ಅಂತ್ಯ ಮತ್ತು ಹೊಸ ಪ್ರಪಂಚದ ಆರಂಭದ ನಡುವೆ. ಈ ವಿಶ್ವಚಕ್ರವು ಪ್ರತಿ ಬಾರಿಯೂ ನಿಖರವಾಗಿ ಅದೇ ರೀತಿಯಲ್ಲಿ ಪುನರಾವರ್ತಿಸುತ್ತದೆ. ಆದ್ದರಿಂದ ತಂದೆಯು ಕೂಡ ಪ್ರತಿ ಚಕ್ರದಲ್ಲಿ ಅದೇ ಸಮಯದಲ್ಲಿ ಬರುತ್ತಾರೆ. ಪ್ರಸ್ತುತ ಪ್ರಪಂಚವು ಹಳೆಯದು ಮತ್ತು ದುಃಖದಿಂದ ತುಂಬಿದೆ. ಅದು ನಾಶವಾಗುತ್ತದೆ ಮತ್ತು ಸಂತೋಷದ ಹೊಸ ಪ್ರಪಂಚವನ್ನು ಸೃಷ್ಟಿಸಲಾಗುತ್ತದೆ. ನಾವು ಶಿವತಂದೆಯ ಜ್ಞಾನವನ್ನು ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಮತ್ತು ಈ ಅಧ್ಯಯನವು ಸ್ವರ್ಗದಲ್ಲಿ ಹೊಸ ಉನ್ನತ ಜೀವನಕ್ಕೆ ನಮ್ಮನ್ನು ಸಿದ್ಧಪಡಿಸುತ್ತದೆ. ಈ ಅಧ್ಯಯನವು ವಿನಾಶದ ಕೊನೆಯ ಕ್ಷಣದವರೆಗೂ ಮುಂದುವರಿಯುತ್ತದೆ. ಜಗತ್ತು ಬದಲಾಗುವುದು ಖಚಿತ. ದೇಶಗಳು ಈಗಾಗಲೇ ಯುದ್ಧ ಮತ್ತು ವಿನಾಶಕ್ಕೆ ತಯಾರಿ ನಡೆಸುತ್ತಿವೆ. ಶಿವ ತಂದೆಯು ಎಲ್ಲ ಆತ್ಮಗಳನ್ನು ಅವರ ಮೂಲ ಶಾಂತಿಯ ನೆಲೆಯಾದ ಆತ್ಮ ಲೋಕಕ್ಕೆ ಕರೆದೊಯ್ಯಲು ಬಂದಿದ್ದಾರೆ. ಮೊದಲು ನಾವು ಆತ್ಮ ಲೋಕಕ್ಕೆ ಹಿಂತಿರುಗುತ್ತೇವೆ ಮತ್ತು ನಂತರ ನಾವು ಸಂತೋಷದ ಜೀವನವನ್ನು ಆನಂದಿಸಲು ಶುದ್ಧ ಲೋಕಕ್ಕೆ ಬರುತ್ತೇವೆ. ಈ ದುಃಖದ ಪ್ರಪಂಚವು ಶೀಘ್ರದಲ್ಲೇ ಶಾಂತಿಯುತ ಶುದ್ಧ ಲೋಕವಾಗಿ ರೂಪಾಂತರಗೊಳ್ಳುತ್ತದೆ. ಶುದ್ಧರಾಗಲು ಏಕೈಕ ಮಾರ್ಗವೆಂದರೆ ಪರಮಾತ್ಮನನ್ನು ನೆನಪಿಸಿಕೊಳ್ಳುವುದು. ಇದನ್ನು ರಾಜಯೋಗ ಎಂದು ಕರೆಯಲಾಗುತ್ತದೆ.
ನಾವು ದೇಹದ ಮೇಲಿನ ನಮ್ಮ ಬಾಂಧವ್ಯವನ್ನು ಬಿಟ್ಟು ಆತ್ಮವು ಚಾಲಕ ಮತ್ತು ದೇಹವು ಕೇವಲ ಒಂದು ರಥ ಎಂಬುದನ್ನು ನೆನಪಿನಲ್ಲಿಡಬೇಕು. ನಮ್ಮ ಗುರಿ ಯಾವಾಗಲೂ ಕರ್ಮಾತೀತ ಹಂತ ತಲುಪುವುದು ಆಗಿರಬೇಕು. ಅಂದರೆ ಯಾವುದೇ ಕ್ರಿಯೆಗಳು ನಮ್ಮನ್ನು ಬಂಧನಕ್ಕೆ ಎಳೆಯದ ಮಟ್ಟಿಗೆ ಮುಕ್ತವಾಗಿರುವುದು. ನಮ್ಮ ದೇಹವು ಅನಾರೋಗ್ಯ ಅಥವಾ ದುರ್ಬಲವಾಗಿದ್ದರೂ ನಮ್ಮ ಗುರಿ ಸ್ಪಷ್ಟವಾಗಿರಬೇಕು. ನಾವು ಬಿಟ್ಟುಕೊಡಬಾರದು. ನಾವು ಬದುಕುತ್ತಿರುವಾಗ ನಮ್ಮ ಆನುವಂಶಿಕತೆಯನ್ನು ಪಡೆಯಬೇಕು. ನಾವು ಧ್ಯಾನದಲ್ಲಿ ಮಾತ್ರವಲ್ಲ, ನಾವು ಮಾಡುವ ಎಲ್ಲದರಲ್ಲೂ ಆತ್ಮ ಪ್ರಜ್ಞೆಯನ್ನು ಅಭ್ಯಾಸ ಮಾಡಬೇಕು. ನಾವು ಮತ್ತೆ ದೇವತೆಗಳಾದಾಗ ನಾವು ಸ್ವಯಂಚಾಲಿತವಾಗಿ ಶಾಂತಿಯುತ, ಶುದ್ಧ ಮತ್ತು ಸಂತೋಷವಾಗಿರುತ್ತೇವೆ. ಶಿವತಂದೆಯು ನಮಗೆ ಸ್ವರ್ಗದ ಆನುವಂಶಿಕತೆಯನ್ನು ನೀಡುತ್ತಿದ್ದಾರೆ. ಆ ಜಗತ್ತಿನಲ್ಲಿ ಎಲ್ಲರೂ, ರಾಜರು, ರಾಣಿಯರು ಮತ್ತು ಸಾಮಾನ್ಯ ಜನರು ಸಹ ಸಂತೋಷವಾಗಿದ್ದರು. ಶಿವ ಬಾಬಾವರು ಕುರುಡು ನಂಬಿಕೆ ಅಥವಾ ಆಚರಣೆಗಳನ್ನು ಪ್ರೋತ್ಸಾಹಿಸುವುದಿಲ್ಲ. ನಿಜವಾದ ರೂಪಾಂತರವನ್ನು ತರುವ ಜ್ಞಾನವನ್ನು ಅವರು ನಮಗೆ ನೀಡುತ್ತಾರೆ. ಹಿಂದೆ ಬಲವಾದ ಭಕ್ತಿಯನ್ನು ಹೊಂದಿದ್ದವರು ಈಗ ಶಿವತಂದೆಯ ನೇರ ಜ್ಞಾನವನ್ನು ಪಡೆಯುತ್ತಿದ್ದಾರೆ. ಶಿವ ಬಾಬರನ್ನು ಪ್ರೀತಿ ಮತ್ತು ತಿಳುವಳಿಕೆಯೊಂದಿಗೆ ಸಂಪರ್ಕ ಸಾಧಿಸಬೇಕು. ಈ ಸ್ಮರಣೆಯು ಆಧ್ಯಾತ್ಮಿಕ ಪ್ರಯಾಣದಂತಿದೆ. ಇದು ಆತ್ಮವನ್ನು ಶುದ್ಧೀಕರಿಸುತ್ತದೆ ಮತ್ತು ನಮ್ಮನ್ನು ನಮ್ಮ ಮೂಲ ಮನೆಗೆ ಹಿಂತಿರುಗಿಸುತ್ತದೆ. ಶಿವ ಬಾಬಾವರು ಮಾಡಬಹುದಾದಂತೆ ಪೂರ್ಣ ವಿಶ್ವಚಕ್ರವನ್ನು ಬೇರೆ ಯಾರೂ ವಿವರಿಸಲು ಸಾಧ್ಯವಿಲ್ಲ. ನಾವು ಶಿವತಂದೆಯನ್ನು ನಿಖರವಾಗಿ ನೆನಪಿಸಿಕೊಂಡರೆ ಈ ಜೀವನದ ನಂತರ ನಾವು ಸುವರ್ಣಯುಗಕ್ಕೆ ಹೋಗುತ್ತೇವೆ. ನಮ್ಮ ಎಲ್ಲಾ ಪಾಪದ ಹೊರೆಗಳು ಶಕ್ತಿಯುತವಾದ ಸ್ಮರಣೆಯಿಂದ ಸುಟ್ಟು ಹೋಗುತ್ತವೆ. ಶಿವ ತಂದೆ ಎಲ್ಲವನ್ನೂ ಸರಳವಾಗಿಸುತ್ತಾರೆ. ಅವರು ನಮಗೆ ಕಠಿಣ ವಿಧಾನಗಳನ್ನು ನೀಡದೆ ಸುಲಭ ಸ್ಮರಣೆ ಬಗ್ಗೆ ಹೇಳುತ್ತಾರೆ. ಶಿವತಂದೆಯನ್ನು ಪೂಜಿಸುವವರಿಗೆ ಸಹ ಅವರು ಯಾರೆಂದು ನಿಜವಾಗಿಯೂ ತಿಳಿದಿರಲಿಲ್ಲ.
ಈಗ ಶಿವತಂದೆ ಬ್ರಹ್ಮ ಬಾಬಾವರ ದೇಹದಲ್ಲಿ ಬಂದು ತಮ್ಮ ನಿಜವಾದ ಗುರುತನ್ನು ಬಹಿರಂಗಪಡಿಸಲು ಮತ್ತು ತಮ್ಮ ಜ್ಞಾನವನ್ನು ನಮಗೆ ನೀಡುತ್ತಾರೆ. ಅರ್ಜುನನ ಪಾತ್ರವನ್ನು ನಿರ್ವಹಿಸಿದ ಆತ್ಮವು ವಾಸ್ತವವಾಗಿ ಬ್ರಹ್ಮ ಬಾಬಾವರು. ಅವರ ಮೂಲಕ ತಂದೆ ನಮಗೆ ಕಲಿಸುತ್ತಾರೆ. ನಾವು ಈಗ ಬ್ರಹ್ಮ ಬಾಬಾವರನ್ನು ಅನುಯಾಯಿಗಳಿಂದ ವಿಷ್ಣುವಿನಂತೆ ಶುದ್ಧ ಮತ್ತು ಉನ್ನತ ಆತ್ಮರಾಗಲು ಹೋಗುತ್ತಿದ್ದೇವೆ. ಬ್ರಹ್ಮಕುಮಾರರು ಮತ್ತು ಕುಮಾರಿಯರಾಗಿ ನಾವು ಪರಿಪೂರ್ಣ ಆತ್ಮಗಳಾಗುವತ್ತ ಪ್ರಯಾಣದಲ್ಲಿದ್ದೇವೆ. ನಾವೆಲ್ಲರೂ ಕರ್ಮತೀತ ಹಂತವನ್ನು ತಲುಪಿದಾಗ ವಿನಾಶ ಸಂಭವಿಸುತ್ತದೆ ಮತ್ತು ಎಲ್ಲ ಆತ್ಮಗಳು ಮನೆಗೆ ಮರಳುತ್ತವೆ. ಕರ್ಮತೀತ ಎಂದರೆ ಕರ್ಮದ ಬಾಹ್ಯ ಪ್ರಭಾವಗಳಿಂದ ಮುಕ್ತರಾಗುವುದು. ಹೊಸ ಜಗತ್ತಿನಲ್ಲಿ ಸ್ಥಾನ ಪಡೆಯಲು ಅಂತ್ಯದ ಮೊದಲು ನಾವು ಶುದ್ಧರಾಗಬೇಕು. ನಿಮ್ಮ ಪ್ರಗತಿಯನ್ನು ಪರಿಶೀಲಿಸುತ್ತೀರಿ. ನೀವು ಎಷ್ಟು ಕಾಲ ನೆನಪಿನಲ್ಲಿ ಉಳಿಯಬಹುದು? ನೀವು ಇನ್ನೂ ಎಷ್ಟು ಜನರನ್ನು ಅದೇ ಗುರಿಯತ್ತ ಪ್ರೇರೇಪಿಸುತ್ತಿದ್ದೀರಿ? ಈ ಮುರಳಿ ಅಂಶಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಮ್ಮ ದಿನವನ್ನು ಮುಂದುವರಿಸೋಣ. ಓಂ ಶಾಂತಿ.